ಅಂತ ಯೋಗ ಕಲಿಯೋಕೆ ಆಯ್ತು ಅಥವಾ ಏನೋ ತಮ್ಮ ಕಾಯಿಲೆಗಳನ್ನ ಪರಿಹಾರ ಮಾಡ್ಕೊಳಕ್ ಬರೋರ ಹತ್ರ ತಾವು ಏನೋ ಒಂದು ಸಾಸಿವೆ ಆಗ್ಲಿ ಏನೋ ಒಂದು ವಸ್ತು ತಗೊಂಬ ಅಂತ ಹೇಳ್ತೀರಂತ. ಅದರಿಂದ ತಂತ್ರವಿಂತ ವಿದ್ಯೆ ಇವತ್ತಿನ ಕಾಲದೊಳಗೂ ನಡೀತಾವ ಅಥವಾ ಅದರಿಂದ ಪರಿಹಾರ ಆಗುತ್ತಾ? ಅದರಿಂದ ಯಾವ ರೀತಿ ನೀವು ಅವ್ರಿಗೆ ಪರಿಹಾರ ಕೊಡ್ತೀರಿ?
ಇದು ಅತ್ಯುತ್ತಮವಾದ ಪ್ರಶ್ನೆ. ಇವತ್ತು ಜನ ಅನೇಕ ಸಮಸ್ಯೆಗಳಿಂದ ನಿರ್ವಿಣ್ಣಾಗ್ಯಾರ, ದುಃಖಿತರಾಗ್ಯಾರ.
ಓಕೆ.
ಸೊ ಮೊದಲು ಮೊದಲು ಯಂತ್ರ ಮಂತ್ರ ತಂತ್ರ ಅಂದ್ರೆ ಜನ ಹೆದರ್ತಕ್ಕಂಥ ಕಾಲ ಇತ್ತು.
ಹಾಂ.
ಇವತ್ತು ಹೆಜ್ಜೆ ಹೆಜ್ಜೆಗೆ ಈ ಯಂತ್ರ ತಂತ್ರ ಮಂತ್ರಗಳ ಸಹಾಯ ತಗೋತಾ ಇದ್ದಾರೆ.
ಹಾಂ.
ಆದಾಗ್ಯೂ ಯಂತ್ರ ಅಂದ್ರೇನು, ಮಂತ್ರ ಅಂದ್ರೇನು, ತಂತ್ರ ಅಂದ್ರೆ ಎಲ್ಲರಿಗೂ ತಲೆ ಕೆಡ್ತದೆ. ಏನಪ್ಪ ಇದು, ಭಯ ಬರ್ತದೆ.
ಹ್ಮ್.
ಎಷ್ಟೋ ಮಂದಿ ಅನ್ಸ್ತಾರ, ಇವು ನಾವು ಗುರುಗಳ ಹತ್ರ ಹೋದ್ರಪ್ಪ ಯಂತ್ರ ಮಂತ್ರ ಮಾಡ್ತಾರ ಅಂದ್ರೂ ನಮ್ ಕಡೆ ಬರಾಕ ಹೆದರ್ತಾರೆ ಎಷ್ಟೋ ಮಂದಿ.
ಹಾಂ. ಹ್ಮ್.
ಹಾಗಿಲ್ಲ, ಭಯ ಪಡೋದೇ ಇಲ್ಲ. ಮಂತ್ರ ಅನ್ನೋದು ಏನಪ್ಪಾ? ಮಂತ್ರ, ಇವು ಮಂತ್ರ ತಂತ್ರ ಯಂತ್ರ ಅಂತೀವಿ.
ಹ್ಮ್.
ಮಂತ್ರ ಅನ್ನೋದೇನು?
ಹ್ಮ್.
ಮಂತ್ರ ಅಂದ್ರ ಮನನಾತ್ ತ್ರಾಯತೆ ಇತಿ ಮಂತ್ರ ಅಂತ ಬರ್ತದ.
ಹ್ಮ್.
ಅಂದ್ರ ಯಾವುದೇ ಒಂದು ಶಬ್ದವನ್ನ, ಒಂದು ಅಕ್ಷರವನ್ನ ನಿಯಮಿತವಾಗಿ ಸತತವಾಗಿ ಉರು ಹೊಡೆಯೋದ್ರಿಂದ, ಪಠಿಸೋದ್ರಿಂದ ಒಂದು ದೊಡ್ಡ ಶಕ್ತಿ ಬರ್ತದ.
ಹ್ಮ್. ಹಾಂ. ಹ್ಮ್ ಹ್ಮ್.
ಇದು ಪ್ರೂವ್ ಅದ, ಇದು ಎಲ್ಲರಿಗೂ ಗೊತ್ತದ ಇದು, ಹೌದಾ?
Scientific reasons.
ಯಾವುದು ಮನನಾತ್ರಾಯತೆ ಇತಿ ಮಂತ್ರ, ಯಾವುದನ್ನು ಪದೇ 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 ಜಪಿಸ್ತೀವಿ ಅದು ಸಿದ್ಧಿ ಆಗ್ಬಿಡ್ತದ, ಮಂತ್ರ ಆಗ್ಬಿಡ್ತದ ಅದು.
ಹ್ಮ್. ಹ್ಮ್. ಹ್ಮ್.
ಉದಾಹರಣೆಗೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ 1008 ಜಪ ಮಾಡಿದ್ರಪ್ಪ ಸಿದ್ಧಿ ಆಗ್ತದ, 1 ಲಕ್ಷ ಜಪ ಮಾಡಿದ್ರೆ ಸಿದ್ಧಿ ಆಗ್ತದ, ಹಿಂಗೆಲ್ಲ ಹೇಳಿಕೆದಾವಲ್ಲ. ಹಾಗೆ ಇದು ಷಡಕ್ಷರ ಮಂತ್ರ, ಪಂಚಾಕ್ಷರ ಮಂತ್ರ, ಸಪ್ತಾಕ್ಷರ ಮಂತ್ರ, ಅಷ್ಟಾಕ್ಷರ ಮಂತ್ರ, ನವಾಕ್ಷರ ಮಂತ್ರ, ಹಿಂಗೆ ಅನೇಕ ಅಕ್ಷರಗಳ ಜೋಡಣೆಯಿಂದ ಬಂದಂತ ಅನೇಕ ದೇವತಾ ಮಂತ್ರಗಳದಾವು. ಆಯಾ ದೇವತಾ ಮಂತ್ರಗಳಿಗೆ ಬೀಜ ಮಂತ್ರಗಳನ್ನು ಕೂಡಿಸ್ತಾರ. ಉದಾಹರಣೆಗೆ ಓಂ ಅನ್ನೋದು ಯೂನಿವರ್ಸಲ್ ಮಂತ್ರ, ಐಂ ಅನ್ನೋದು ಸರಸ್ವತಿ ಮಂತ್ರ, ಕ್ರೀಮ್ ಅನ್ನೋದು ಬಗಲಾಮುಖಿ ಮಂತ್ರ, ಐ ಮತ್ತೆ ಕ್ಲೀಮ್ ಅನ್ನೋದು ಕಾಳಿಕಾ ಮಂತ್ರ, ಗಮ್ ಗಮ್ ಅನ್ನೋದು ಗಣಪತಿ ಮಂತ್ರ. ಹೀಗೆ ಒಂದೊಂದು ಬೀಜ ಮಂತ್ರಕ್ಕೆ ಒಂದೊಂದು ದೇವತೆಗಳು, ಹೀಗೆ ಎಲ್ಲ ದೇವತೆಗಳಿಗೆ ಒಂದೊಂದು ಬೀಜ ಮಂತ್ರ ಕೊಟ್ಟಿದ್ದಾರೆ. ಒಂದೊಂದು ಸಮಸ್ಯೆಗಳ ಪರಿಹಾರಕ್ಕೆ ಒಂದೊಂದು ದೇವತೆಗಳನ್ನ ನಾವು ಆಯ್ಕೆ ಮಾಡ್ಕೊಂತೀವಿ. ಉದಾಹರಣೆಗೆ ನಮಗ ಹನುಮಂತ ದೇವರು, ಯೂನಿವರ್ಸಲ್ ದೇವರುಗಳಂತಂದ್ರೆ ಹನುಮಂತ ದೇವರು ಮತ್ತು ಗಣಪತಿ ದೇವರು. ಎಷ್ಟು ನಾ ಬರೀ ಗಣಪತಿ ಸ್ತೋತ್ರವನ್ನ ಕೊಟ್ಟು ಗಣಪತಿ ಸಾಧನೆ ಹೇಳಿದ್ದಕ್ಕನ ಎಷ್ಟೋ ಮಂದಿ ಜಾಬ್ ಸಿಕ್ಕಾವ. ಆನಂತರ ಅನೇಕ ಜನರ ಸಮಸ್ಯೆಗಳು ಪರಿಹಾರ ಆಗ್ಯಾವ, ಅವರ ಕೋರಿಕೆಗಳು ಈಡೇರವ. ನನಗೆ ಆಶ್ಚರ್ಯ ಅನಿಸುತ್ತೆ, ಇವ್ರು ಮಾಡಿದ್ರೇನು, ಅದು ಸಿಕ್ತೇನು, ಹೆಂಗ್ ಸಿಕ್ತು, ನನಗೆ ಇನ್ನೂ ಕೂಡ ಗುಹ್ಯದ ಒಂದು ಅಗೋಚರವಾದ ಪರಿಣಾಮ ಹೆಂಗಾಗತ್ತೆ ಅನ್ನೋದು ಇನ್ನೂ ಕೂಡ ನನಗೂ ಕೂಡ ಹೊಳಿತಾ ಇಲ್ಲ. ಆದ್ರೆ ಒಂದು ಸತ್ಯದ ಯೂನಿವರ್ಸಲ್ ನಾವು ಪದೇ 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 ಕೇಳೋದ್ರಿಂದ ಅದು ಯೂನಿವರ್ಸಲ್ ಒಂದು ರಿಲೀಸ್ ಮಾಡ್ತದ. ನಮ್ಮ ಒಂದು ಪವರ್ ಅದ, ಹೌದಾ? ಅದ್ರಲ್ಲಿ ಸೆಕ್ಷನ್ ಅದ. ನಾವು ಇಂತಿಷ್ಟೇ ಫ್ರೀಕ್ವೆನ್ಸಿ ಒಳಗೆ ನಾವು ಕೇಳ್ಕೊಂಡಾಗ ಅದು ನಮ್ಮ ಕೋರಿಕೆ ಈಡೇರಿಸ್ತದ ಅಂತ ತಿಳ್ಕೊಂಡು ಹಾಗೆ, ಹೌದಾ? ಬಟ್ ಅದು ಫ್ರೀಕ್ವೆನ್ಸಿ ಹೆಂಗಂತೀವಪ್ಪ ಅಂದ್ರೆ, ಉದಾಹರಣೆಗೆ ದ್ರೌಪದಿ ಮೊದ್ಲು ತನ್ನ ಸೆರಗನ್ನು ಹಿಡ್ಕೊಂಡು ಅದಕ್ಕೆ ಕೃಷ್ಣನ ಕರೆದ್ಲು. ಆದ್ರೆ ಆಕೆ ಪೂರ್ಣ ಒಪ್ಪಿರ್ಲಿಲ್ಲ ಆಕೆ ಕೃಷ್ಣನ ಶಕ್ತಿಯನ್ನ. ಕೊನೆಗೆ ಎಲ್ಲ ತನ್ನದು ಮುಗಿದಾಗ ಏಕತಾಳೀಯವಾಗಿ ಏಕತಾನೀಯವಾಗಿ ಕೃಷ್ಣ ಅಂತ ಒದರಿದಾಗ ಕೃಷ್ಣ ಬಂದು ಸಹಾಯ ಮಾಡ್ತಾನೆ. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ ಒಂದು ಕಂಪನಿಗಳ ಆಧಾರದ ಮೇಲೆ ಒಂದು ಪರಮ ಚಿತ್ಶಕ್ತಿ ನಮಗೆ ಸಹಾಯ ಮಾಡ್ತದೆ ಅನ್ನೋದು. ಹೀಗೆ ಈ ಮಂತ್ರಗಳಿಂದ ಮತ್ತ ಯಂತ್ರಗಳನ್ನ ಮಾಡ್ತಾರ. ಮಂತ್ರಗಳನ್ನು ಒಂದ ಒತ್ತರಿ ಕೂಡಿಸಿರಪ್ಪ ಯಂತ್ರ ಅಂತ. ಯಂತ್ರ ಅಂದ್ರೆ ಏನು? ಒಂದಿಷ್ಟು ಚಿಕ್ಕ ಇಡ್ತಾರ, ಅವನು ಕೂಡಿಸ್ತಾರ. ಹೌದು, ಕೂಡಿಸಿದಾಗ ಒಂದೊಂದು ಅಕ್ಷರ ಬರೀತಾರ, ಒಂದು ಅಕ್ಷರ ಬರೀತಾರ, ಶಬ್ದ ಬರೀತಾರ. ಹೌದಾ? ಬರೆದಾಗ ಅದೊಂದು ಶಕ್ತಿ ಹುಟ್ಟುತ್ತೆ. ಇದು ಹೆಂಗಪ್ಪ ಅಂದ್ರ ಮೊಬೈಲ್ನೊಳಗ, ಟಿವಿ ಒಳಗ ಒಂದು ಸರ್ಕ್ಯೂಟ್ ಇದ್ದಂಗೆ ಇದು. ಒಂದು ಸರ್ಕ್ಯೂಟ್ ಒಳಗೆ ಹೆಂಗ್ ಕೆಲಸ ಆಗುತ್ತ ಹಂಗ ನಮ್ಮ ಬ್ರೈನ್ ಸರ್ಕ್ಯೂಟಿಗೆ ಇದು ಸರ್ಕ್ಯೂಟ್ ಕೆಲಸ ಕೊಡ್ತದೆ ಆಕ್ಚುಲಿ ಹೇಳ್ಬೇಕಂದ್ರೆ. ಆ ದೃಷ್ಟಿಯಿಂದ ಅದಕ್ಕೆ ಯಂತ್ರ ಅಂತೀವಿ ನಾವು. ಮಂತ್ರ ಅಂದ್ರ ಮತ್ತೆ ಅನೇಕ ಬೀಜ ಮಂತ್ರನಾತು, ಅನೇಕ ಅಕ್ಷರಗಳು ಕೂಡಿಸ್ಕೊಂಡಂತ ಮಂತ್ರವನ್ನು ಜಪಿಸೋದಾತು, ಅದಕ್ಕೆ ಮಂತ್ರ ಅಂತಾರ. ಹೌದು, ಯಂತ್ರ ಅಂದ್ರೆ ಇದು ಒಂದು ರೇಖೆಗಳನ್ನ ಕೊಡೋದು, ಒಂದು ಇದನ್ನ ತಯಾರು ಮಾಡೋದು, ನಕ್ಷೆಯನ್ನು ತಯಾರು ಮಾಡೋದು, ಅದರ ಶಕ್ತಿಯನ್ನು ತುಂಬುದು, ಒಂದು ವಿಶಿಷ್ಟವಾದಂತ ಮಂತ್ರಗಳಂತ ಅದು ಶಕ್ತಿ ತುಂಬ್ತಾರ. ಹೀಗೆ ಮಂತ್ರ ಮತ್ತು ಯಂತ್ರ ಎರಡು ಕೂಡಿದಾಗ, ಎರಡು ಕೂಡಿಸ್ಕೊಂಡು ಮಾಡೋದಕ್ಕೆ ತಂತ್ರ ಅಂತಾರ. ತಂತ್ರದೊಳಗ ಅನೇಕ ವಸ್ತುಗಳಿಂದ, ಅನೇಕ ಒಂದು ಉಪಕರಣಗಳಿಂದ, ಅನೇಕ ಧನಧಾನ್ಯಗಳಿಂದ ಅವನ್ನ ತಗೊಂಡ್ಬಂದು ಅದನ್ನ ಕೂಡಿಸ್ಕೊಂಡು ಎಲ್ಲವನ್ನು ಕೂಡಿಸಿ ಮಾಡಿದಾಗ ಅದಕ್ಕೆ ತಾಂತ್ರಿಕ ವಿಧಾನ ಅಂತ ಕರಿತೀವಿ ನಾವು. ಇವತ್ತ ಗಂಡ, ಇವತ್ತು ಎಷ್ಟು ಜನ ಸಮಸ್ಯೆ ಬರ್ತಾರಪ್ಪ ಅಂದ್ರೆ ಗಂಡ ಯಾರು ಕೂಡೋದ ಅಂತ ಬರ್ತಾರ, ಗಂಡ ಸರಿ ಇಲ್ಲ ಅಂತ ಬರ್ತಾರ, ಗಂಡ ಕುಡಿತಾನ ಅಂತ ಬಿಡಿಸ್ರಿ ಅಂತ ಬರ್ತಾರ, ಮಕ್ಕಳಾಗಿಲ್ಲ ಅಂತ ಬರ್ತಾರ, ಮಕ್ಕಳಾದ್ರಪ್ಪ ಅಂದ್ರ ಮದುವೆ ಆಗವಲ್ದು ಅಂತ ಬರ್ತಾರ, ಮದುವೆ ಆದ ಮತ್ತೆ ಮುಂದೆ ನನ್ನ ಮಕ್ಕಳಿಗೆ ಮಕ್ಕಳಾಗವಲ್ದು ಅಂತ ಬರ್ತಾರ. ಈಗ ಅನೇಕ ಸಮಸ್ಯೆಗಳಿಂದ ಬರ್ತಾರ. ನನಗೂ ಕೂಡ ಆಶ್ಚರ್ಯ. ನಾನು ಕಲಿತ ವಿದ್ಯೆಯೊಳಗ ಕೆಲವೊಂದಿಷ್ಟನ್ನ ಅವ್ರಿಗೆ ಹೇಳ್ತೀನಿ, ಅವ್ರು ಸಾಧನೆ ಮಾಡ್ತಾರ. ವಿಚಿತ್ರ ಅಂದ್ರ ಎಲ್ಲರಿಗೂ ಒಳ್ಳೇದಾಗೈತೆ. ಎಷ್ಟೋ ಮಂದಿ ಸಾಲ, ನಾ ಸಾಲ ಕೊಟ್ಟಿನಿ ಒಂದು 50 ಲಕ್ಷ 60 ಲಕ್ಷ ಸಾಲ ಕೊಟ್ಟಿನಿ, ಅಥವಾ ಯಾರೋ ತುಡು ಮಾಡ್ಕೊಂಡು ಹೋಗ್ಯಾರ. ಇದು ಹುಣಗುಂದಿಂದ ಒಬ್ರು ಬರೀದ್ರು, ಒಂದ ದರೋಡೆ ಆಯ್ತು ನಮ್ಮ ಮನಿ, ಅವಾಗ 80 ತೊಲೆ ಬಂಗಾರ ಹೋಗೈತಿ, ಇಷ್ಟು ಇದಕ್ಕೆ ಹೋಗೈತಿ ಹೇಳಿದ್ರು. ಆನಂತರ ಪ್ರಿಯಾಪಟ್ಟಣದಿಂದ ಒಂದಿಷ್ಟು ಮಂದಿ, ಚಿಕ್ಕಮಗಳೂರಿಂದ ಬೇರೆ ಬೇರೆ ಮಂದಿ ನನಗೆ ಕಳುವಾಗೈತೆ ಅಂತ ಹೇಳ್ತಾರಲ್ಲ, ಕಳೆದು ಹೋದ ವಸ್ತುಗಳು ಕೂಡ ಒಂದು ಮಂತ್ರ ಜಪದಿಂದ ಸಿಗ್ತಾವ. ಅದಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಹೇಳ್ತೀವಿ. ಇದೊಂದು ಅತ್ಯಂತ ಸಿದ್ಧಿದಾಯಕ ಮಂತ್ರ. ಕಾರ್ತವೀರ್ಯಾರ್ಜುನ ಮಂತ್ರವನ್ನು ಜಪಿಸಿದ್ರಪ್ಪ ಅಂತಂದ್ರೆ ಕಳೆದು ಹೋದ ವಸ್ತುಗಳು ಸಿಗ್ತಾವ, ಕಳೆದು ಹೋದ ವ್ಯಕ್ತಿಗಳು ಸಿಗ್ತಾರ, ಮತ್ತ ದರೋಡೆ ಮಾಡಿಕೊಂಡ ವಸ್ತುಗಳು ಸಿಗ್ತಾವ, ಸಾಲಗಾರರು ಕೊಡಬೇಕಾದಂತ ಸಾಲವನ್ನು ಕೊಡೋದಿಲ್ಲ, ಕಾಡ್ತಿರ್ತಾರಲ್ಲ ಅಂತ ಬರ್ತಾವ. ಇದಕ್ಕೆ ಹೇಳಿ ಏನು ಚಮತ್ಕಾರ, ಹೆಂಗಾಗ್ತದ? ಇದಕ್ಕೆ ಉತ್ತರನೇ ಇಲ್ಲ, ಮಲ್ಲು ಕೂಡ ಉತ್ತರ ಇಲ್ಲ. ಒಟ್ಟು ಅದು ಆಗ್ತದ. ಕೊಡಬಾರದಂತ ಡಿಸೈಡ್ ಮಾಡ್ಕೊಂಡವ ಅವ ಯಾಕೋ ಒಟ್ಟು ಕೊಡ್ಬೇಕನ್ಸುತ್ತೆ, ಹೌದಾ? ಬಂದು ಕೊಡ್ತಾನ, ಅವಾಗ ಆನಂದ ಆಗುತ್ತಲ್ಲ. ಸೊ ಅಲ್ಲಿ ಶಕ್ತಿ ಏನಪ್ಪಾ ಅಂದ್ರೆ ಮಂತ್ರ ಶಕ್ತಿಯಿಂದ ಆಗ್ತದ. ಹೆಂಗಾಗ್ತದ ನಿಖರವಾಗಿ ನನಗೂ ಗೊತ್ತಿಲ್ಲ ಇಷ್ಟ. ಹೌದಾ?
ಸೊ ನಾ ಬಳಸ್ತೀನಿ, ಆಗತ್ತೆ. ಆದ್ರೆ ಅಷ್ಟೊಂದು ಶಕ್ತಿ ಅವನ ಮನಸ್ಸನ್ನು ಚೇಂಜ್ ಮಾಡಿ ಕೊಡುವಂಗ್ರೆ ಹೆಂಗಾಗತ್ತೆ ಅಂತ ನನಗೆ ಗಾಬರಿ ಅನಿಸುತ್ತೆ ಆ್ಯಕ್ಚುಲಿ. ಸೊ ಅನೇಕ ವಿಧಾನಗಳಿಂದ ನಾ ಹೇಳ್ತೀನಲ್ಲ, ಗಂಡ ಹೆಂಡತಿ ಒಂದಾಗ್ಯಾರ. 12 ವರ್ಷ ಗಂಡ ಹೆಂಡತಿ ಅಗಲಿದ್ರು. ಆತ ಗಂಡ ಬಂದು ನಾನು ಹೆಂಡತಿ ನಾನು ಬರೋಂಗ್ ಮಾಡಿರೋದು ಒಂದು ಸುಮ್ಮನೆ ಒಂದು ನಾನು ತಿಳ್ಕೊಂಡಂತ ಒಂದು ಸಾಧನೆ ಹೇಳಿದೆ. ಒಂದು ಕೆಲವೊಂದು ವಸ್ತುಗಳದಾವ, ಉದಾಹರಣೆಗೆ ಜನವಶ, ಮನವಶ, ನರಸೂತಕ, ಬೆನ್ನತ್ತ, ಮಯೂರಸಿಕಿ, ಇಂಥ ಕೆಲವೊಂದು ವಸ್ತುಗಳದಾವ. ಇವನ್ನ ಕೂಡಿಸಿ ಒಂದು ವಿಧಿವಿಧಾನದ ಮೂಲಕ ಮಂತ್ರಿಸಿಕೊಂಡು ಅಭಿಮಂತ್ರಿಸಿ ಅದನ್ನ ಪ್ರಯೋಗ ಮಾಡಿದ್ರಪ್ಪ ಅಂತಂದ್ರೆ ಹೆಂಡತಿ ಅವ ಇದ್ದಲ್ಲಿ ಓಡಿ ಬಂದವ. ಹಿಂಗೆ ಒಂದಲ್ಲ, ಅನೇಕ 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 ದೃಷ್ಟಾಂತಗಳು ನನ್ನ ಬಳಿ ಇವ. ಈ ಎಸ್ಪೆಷಲಿ ನಾನು ಕಲಿಸ್ಲಿಕ್ಕೆ ಹತ್ತಿ 64 ವರ್ಷ ಆಯ್ತು. ಆದ್ರೆ ತಾಂತ್ರಿಕ ವಿಧಾನವನ್ನು ಕಲ್ಸಕ್ಕೆ ಹತ್ತಿ ಮಾಡ್ಲಿಕ್ಕೆ ಹತ್ತಿ ಸುಮಾರು 48 ವರ್ಷ ಆಯ್ತು. ಇದುವರೆಗೆ ಒಂದೂ ಫೇಲ್ಯೂರ್ ಇಲ್ಲ. ಮಕ್ಕಳಿಲ್ದವ್ರಿಗೆ ಮಕ್ಕಳಾಗ್ಯಾವ. ಮದುವೆ ಆಗದವರೆಗೆ 8ರಿಂದ 11 ತಿಂಗಳ ಆಗಲೇಬೇಕು ಕಡ್ಡಾಯವಾಗಿ. ಹೌದಾ? ಹೆಂಗೆ ಆಗ್ತದೆ ಹೇಳಿ? 3 ಮಂತ್ರ ಕೊಡ್ತೀನಿ, ಮದುವೆ ಆಕ್ಕವ. ಹೌದಾ? ಮತ್ತೆ ಶೀಘ್ರ ಸಂತಾನ ಆಗ್ಲಿ ಅಂತ ಬರ್ತಾರ, ಸಂತಾನ ಗೋಪಾಲ ಮಂತ್ರ ಅಂತ ಬರ್ತದ, ಸಂತಾನ ಗೋಪಾಲ ಯಂತ್ರ ಅಂತ ಬರ್ತದ. ಅದಕ್ಕೊಂದು ಇದನ್ನ ಕೊರೆಸ್ತೀವಿ ನಾವು, ಯಂತ್ರವನ್ನ ಕೊರೆಸಿ ಅದರ ಒಂದು ವಸ್ತು ಇಟ್ಟು ಪೂಜೆ ಮಾಡ್ಲಿಕ್ಕೆ ಹೇಳ್ತೀವಿ. ಈ ಉದಾಹರಣೆಗೆ ಜಾಯಿ ಫಲ, ಹೌದಾ, ಪಟಕ, ಉಪ್ಪು, ಇದರಿಂದಲೇ ಇದರ ಏನದ ದಾಲ್ಚಿನ್ನಿ, ಯಾಲಕ್ಕಿ, ಲವಂಗ, ಎಷ್ಟು ಅದ್ಭುತ. ಬರೇ ಎಷ್ಟೋ ಮಂದಿ ದುಸ್ವಪ್ನ ಬೀಳ್ತದಂತಾರ. ಹೌದಾ? ಸಿಂಪ್ಲಿ ಒಂದು ಗೋಮತಿ ಚಕ್ರ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಇಟ್ರಪ್ಪ ಅಂದ್ರೆ ದುಸ್ವಪ್ನಕ್ಕೆ ಬೀಳುದಿಲ್ಲ. ಆ ನಂತರ ಎಷ್ಟೋ ಮಂದಿ ಕೊಟ್ಟ ಸಾಲ ಬರುದಿಲ್ಲ ಅಂತಂದ್ರೆ ಬರೇ ಬೆಳ್ಳುಳ್ಳಿ ಇಳಿಸಿ ಅವ್ರ ಫೋಟೋ ಇಳಿಸಿ ಹೋಗಿದ್ರಪ್ಪ ಅಂತಂದ್ರೆ ಆ ಪರ್ಟಿಕ್ಯುಲರ್ ಮಂತ್ರ ಅದ. ಆ ಮಂತ್ರ ಅಂದ್ರೆ ಅವರಾಗಲೇ ಬಂದು ಕೊಡ್ತಾರೆ. ಇದೆಲ್ಲ ಹೆಂಗ ಆಗ್ತದೆ ಗೊತ್ತಿಲ್ಲ ನಮಗ. ನಮ್ಮ ಈಗ ಅದು ಹೇಳ್ತಾರಲ್ಲ, where science fails then spirituality starts ಅಂತ ಹೇಳ್ತಾವ. ಅಂದ್ರೆ ಯಾವಾಗ ವಿಜ್ಞಾನ ಸೋಲ್ತದೋ ಅವಾಗ ಆಧ್ಯಾತ್ಮ ಎದ್ ನಿಲ್ತದ ಅಂತ ತಿಳ್ಕೊಂಡು. ಅದು ಖರೆ ಅದ. ನನ್ನ ಜೀವನದಾಗಂತೂ ಅದು ಖರೆ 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 ಅನ್ಸೈತೆ ಆಕ್ಚುಲಿ.